ವಿಡಿಯೋದಲ್ಲಿ ಬಹಳಷ್ಟು ವಿಚಾರಗಳು ತಿರುಚಲಾಗಿದೆ ಎಂದು ಕರ್ನಾಟಕ ರಾಜ್ಯ ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಹೇಳಿದರು. ಇನ್ನು ಸುದ್ದಿಗೋಷ್ಠಿ ನಡೆಸಿ ಈ ವಿಚಾರವಾಗಿ ಮಾತನಾಡಿದ ಅವರು, ನಿಗಮದಲ್ಲಿ ಭ್ರಷ್ಟಾಚಾರ ನಡೆದಿದೆ ಎನ್ನುವ ಆರೋಪ ಬಂದಿದೆ ಎಂದು ಮಾಧ್ಯಮಗಳಲ್ಲಿ ವಿಡಿಯೋ ಬಂದ ಕುರಿತು ಸ್ಪಷ್ಟನೆಯನ್ನ ರವಿಕುಮಾರ್ ನೀಡಿದರು. ನಾನು ಯಾವಾಗಲೂ ಕಚೇರಿಯಲ್ಲೇ ಇರ್ತಿದ್ದೆ. ಅಲ್ಲಿನ ವ್ಯವಸ್ಥೆ ಸರಿಪಡಿಸಲು ಪ್ರಯತ್ನಿಸಿದ್ದೆ. ನಾನು ನಿಗಮದ ಸೌಲಭ್ಯ ನೀಡಲು ಫಲಾನುಭವಿಗಳಿಂದ ಕಮಿಷನ್ ಕೇಳಿದ್ದೇನೆನ್ನುವ ವಿಡಿಯೋದಲ್ಲಿರೋದು ನಾನು ನಿಜ. ಅದರಲ್ಲಿ ಅಲ್ಲಿ ಮಾತನಾಡಿದ್ದು ನಾನಲ್ಲ. ಆ ಧ್ವನಿ ನನ್ನದಲ್ಲ. ಆ ವಿಡಿಯೋದಲ್ಲಿನ ಇಡೀ ಸಂಭಾಷಣೆಗೆ ಬೇರೆ ಧ್ವನಿ ನೀಡಲಾಗಿದೆ ಅಂದರು. ಅಂದ್ರೆ ಎಐ ಮೂಲಕ ಇದನ್ನ ತಿರುಚಲಾಗಿದೆ. ಅಂದ್ರೆ ವಿಡಿಯೋದಲ್ಲಿನ ಧ್ವನಿಗೂ ನನ್ನ ಧ್ವನಿಗೂ ಸಂಬಂಧವೇ ಇಲ್ಲ. ಬೇಕಾದ್ರೆ ಇದನ್ನ ಯಾವ ತನಿಖೆಗೂ ಒಳಪಡಿಸಬಹುದು. ಈ ಬಗ್ಗೆ ಸಿಎಂ ನನಗೆ ಫೋನ್ ಮಾಡಿ ಮಾತನಾಡಿದ್ದಾರೆ. ಅವರಿಗೆ ಎಲ್ಲವನ್ನ ತಿಳಿಸಿದ್ದೇನೆ. ಮೂವರು ಅಧಿಕಾರಿಗಳು ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ. ಜಿಎಂ ಶಿವಸ್ವಾಮಿ ಹಾಗೂ ಮತ್ತಿಬ್ಬರು ಷಡ್ಯಂತ್ರ ಮಾಡಿ ವಿಡಿಯೋ ಮಾಡಿದ್ದಾರೆ ಅಂತ ಹೇಳಿದ್ರು. ಇನ್ನು ಸಮಗ್ರ ತನಿಖೆಯಾದ ಬಳಿಕ ಈ ಬಗ್ಗೆ ಎಲ್ಲವೂ ಹೊರಬರಲಿದೆ. ನನ್ನ ಕಚೇರಿ ಸಾರ್ವಜನಿಕರು ಬರೋದಿಲ್ಲ, ಅಧಿಕಾರಿಗಳು ಬರ್ತಾರೆ. ಆದರೆ ಯಾರು ಮಾಡಿದ್ದಾರೆ ಅನ್ನೋದು ತಿಳಿಯಬೇಕಾಗಿದೆ. ಸಿಸಿಟಿವಿ ಪರಿಶೀಲನೆ ಬಳಿಕ ಈ ಬಗ್ಗೆ ತಿಳಿಯಲಿದೆ. ಸರ್ಕಾರ ಹೇಳಿದಂತೆ ನಾನು ಕೇಳ್ತೇನೆ. ಸರ್ಕಾರ ರಾಜೀನಾಮೆ ನೀಡಲು ಹೇಳಿದ್ರೆ ರಾಜೀನಾಮೆ ಕೊಡ್ತೇನೆ ಅಂತ ಹೇಳಿದ್ರು. Royal Collection mega offer alert. Buy products worth ₹2999. Get a stylish watch worth ₹399 free. All types of caps, watches, belts, sunglasses, leather wallet, woolen caps. Our collection included trendy sunglasses, stylish caps, premium leather belt, smart leather wallets, branded watch, woolen caps. Visit us at City Center, Nehru Road, Shivamogga. Contact us 7760734179.
ಕೆಲವು ತಿರುಚಿದ್ದಾರೆ ಅಂತ ಅದನ್ನೇ ಹೇಳ್ತಾ ಇರೋದು. ಈಗ ಮಾತಾಡೋದೇ ಒಂದು, ಅಲ್ಲಿ ಬರೆಯೋದೇ ಒಂದು. ಉದಾಹರಣೆಗೆ ಈಗ ನಿಮಗೆ ಒಂದು ಫೋನಲ್ಲಿ ಏನೋ ಮಾತಾಡ್ತೀನಿ, ಅದು ಸೆಂಟೆನ್ಸು, ಈ ನೆಟ್ವರ್ಕು ಮತ್ತು ಬೇರೆ ಬೇರೆ ಆ ಥರ ಅಲ್ಲಿ ನಾವು ಮಾತಾಡಿದ್ನ ಕೆಲವು ಕಟ್ ಮಾಡಿದರೆ, ಕೆಲವ್ರನ್ನ ಇದು ಮಾಡಿದ್ದಾರೆ. ಯಾಕಂದ್ರೆ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೂತ್ಕೊಂಡು ಆ ಚೇರಲ್ಲಿ ಜವಾಬ್ದಾರಿ, ನಾನು ತಪ್ಪು ಮಾಡ್ತೀನಿ, ನಾನು ಒಬ್ಬನು ಎಜುಕೇಟೆಡ್ ಆಗಿ ತಪ್ಪು ಮಾಡ್ತೀನಿ ಅಂತ ನನಗೆ ಅನ್ಸಲ್ವಾ? ನಾನು ಏನು ಮಾತಾಡ್ತೀನಿ ಅಂತ ಮೈ ಮರೆತು ಮಾತಾಡ್ತೀನಿ. ಮುಂಚೆನೇ ನಿಗಮ ಅಂದರೆ ಭಾಳ ಹೆಸರುವಾಸಿಯಾಗಿರ್ತಕ್ಕಂಥ ಬೋವಿ ನಿಗಮ ಅದು. ಅಲ್ಲಿ ಈ ಥರ ಎಲ್ಲ ಆಗಿರ್ತಕ್ಕಂಥದ್ದು ಹಿಂದೆ ಅಂಥ ಜಾಗದಲ್ಲಿ ಇದೇನು ಹೇಳ್ತಾರೆ, ಮುಳ್ಳಿನ ಚೇರ್ ಮೇಲೆ ಕೂತಾಗ ಎಷ್ಟು ಹುಷಾರಾಗಿ, ಇಲ್ಲ ಅಂದರೆ ಮೈ ಮರೆತರೆ ಫುಲ್ಲು ಎಲ್ಲ ಚುಚ್ತವೆ. ಆ ಥರ ಹುಷಾರಾಗೆ ನಾವು ಇದ್ವಿ. ಆದರೆ ಈ ಹುಷಾರಲ್ಲೂ ಕೂಡ ಈ ರಾಜ್ಯಾದ್ಯಂತ ಜನ ಬರ್ತಾರೆ ನಮ್ಮಲ್ಲಿ, ಎಲ್ಲೆಲ್ಲಿಂದ ಬರ್ತಾರೆ, ಎಲ್ಲ ಮುಖಂಡರು ಬರ್ತಾರೆ, ಎಲ್ಲರೂ ಬರ್ತಾರೆ. ಬಟ್ ನಾನು ನೀವು ಅಲ್ಲಿ ದೂರ ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ. ಈ ಉದಾಹರಣೆಗೆ ಭಾಳ ಜನ ಫೋಟೋ ಹೊಡ್ಸ್ಕೊಂಡು ಹೋಗ್ತಾರೆ ನಮ್ಮ ಹತ್ರ. ಏನೋ ಒಂದು ಹಾರ ಹಾಕಿ ಒಂದು ಸ್ವೀಟ್ ಬಾಕ್ಸ್ ಕೊಟ್ಟು ಬೇರೆ ಬೇರೆ ಏನಾರು ಹಣ್ಣು ಕೊಟ್ಟು ಹೋಗ್ತಾರೆ. ಪಾಪ ನಾವೇನೋ ಬಂದೇ ಇರೋ ಖುಷಿಗೆ ಅಂತ ಅಲ್ಲಿ ಹೋಗಿ ಏ ಅಧ್ಯಕ್ಷ ಭಾರಿ ಕ್ಲೋಸು ಅಂದರೆ ನಾನು ಏನು ಮಾಡ್ಕತ್ತೆ? ಆ ಥರ ಕೆಲವು ನಡೀತವೆ.
ಅಂದ್ರೆ ಸರ್, ಈಗ ಒಟ್ಟಾರೆ ಸಂಭಾಷಣೆ ಅದು ವಿಡಿಯೋ ಷಡ್ಯಂತ್ರ ಇದೆ ಅಂತ ಹೇಳ್ತಾ ಇದ್ರೆ ನೀವು ಹೇಗೆ ಅಂತ? ಅಂದ್ರೆ ಅದ್ರಲ್ಲಿ ನಿಮ್ಮ ಧ್ವನಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ವಿಡಿಯೋದಲ್ಲಿ ಕೂಡ.
ಇಲ್ಲ, ಕೆಲವೆಲ್ಲ ತಿರ್ಚಿದ್ದಾರೆ. ಹಾಂ,
ಅಂದ್ರೆ ಕಟ್ ಮಾಡಿ ಎಡಿಟ್ ಮಾಡಿ ಹಾಕಿದ್ರು ಅಂತ ಹೇಳೋದು ನೀವು ಹೇಗೆ ಅಂತ ಅಂದ್ರೆ ವಿಡಿಯೋದಲ್ಲಿ.
ಅಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾನು ಹೇಳ್ತಾರೆ ಸಮಗ್ರವಾಗಿ ತನಿಖೆ ಆದರೆ ಅದರಲ್ಲೆಲ್ಲ ಗೊತ್ತಾಗುತ್ತೆ. ಯಾಕೆ ನಾನಷ್ಟು ಈಗ ನಾನೇ ತನಿಖೆಗೆ ಆಗ್ರಹ ಮಾಡ್ತಿದ್ದೇನೆ ಅಂದರೆ ನಾನು ಎಷ್ಟು ಟ್ರಾನ್ಸ್ಫರ್ಸ್ ಇರ್ಬೋದು? ಹಾಂ
ಈಗ ಸಚಿವರಿಗೂ ಕೊಡಬೇಕು ನಾನು ಅಂತ ಹೇಳಿ ಹೇಳಿದಿರ ವಿಡಿಯೋದಲ್ಲಿ.
ಸರ್, ಇದು
ಅಣ್ಣ,
ಸಚಿವರಿಗೂ ಕೂಡ ಕೊಡಬೇಕು ಅಂತ ಹೇಳಿ ಹೇಳಿದಿರ ವಿಡಿಯೋದಲ್ಲಿ.
ಮಹದೇವಪುರಕ್ಕೆ ಎಷ್ಟು ಕೊಡಬೇಕು ಸರ್?
ಸಚಿವರಿಗೂ ಕೂಡ ದುಡ್ಡು ಕೊಡಬೇಕು.
ಈ ಸರಿಯಾದ ಪ್ರಶ್ನೆ. ಈಗ ನಮ್ಮಲ್ಲಿ ಈಗ ಒಂದು ಯೋಜನೆಗಳು ಇಷ್ಟಿಷ್ಟು ಅಂತ ತೆಗಿತೀವಿ, ಒಂದೊಂದು ಯೋಜನೆಗೆ ಇಷ್ಟು, ಅದಕ್ಕೆ ಇಷ್ಟು, ಇದಕ್ಕೆ ಇಷ್ಟು ಅಂತ ಆ ಬಡ್ಜೆಟ್ ಇದೆಯಲ್ಲ, ಆ ಬಡ್ಜೆಟ್ ಪೂರ್ತಿ ನಾವು ಯೋಜನೆಗೆ ಇಟ್ಟಿರ್ತೀವಿ. ಏನು ಮಾಡ್ತಾರೆ ಈಗ ಆ ಭಾಗದಲ್ಲಿ ಕ್ಷೇತ್ರದಲ್ಲಿ MLA ಇರ್ಬೋದು, ಮಂತ್ರಿಗಳು ಇರ್ಬೋದು, ಅವ್ರು ಏನು ಹೇಳ್ತಾರೆ, ನಮ್ಮವ್ರು ಒಂದಿಷ್ಟು ಕಳಿಸ್ತೀನಪ್ಪ ಮಾಡಿಕೊಡು ಅಂತ ಹೇಳ್ತಾರೆ. ಅದಕ್ಕೆ ನಾವೇನು ಹೇಳ್ತೀವಿ, ಆ ಮಿನಿಸ್ಟ್ರ್ ಗಿನಿಸ್ಟ್ರ್ ಹೇಳಿದಾಗ, MLAಗಳು ಹೇಳಿದಾಗ ಅಲ್ಲಿ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳಿರ್ತೀವಿ.
ಸರ್, ಈಗ ಇದರಲ್ಲಿ ಸಚಿವರಿಗೆ ಯಾವುದೇ ಕಮಿಷನ್ ಹೋಗಿಲ್ಲ, ಮಹಾದೇವಪ್ಪನವರಿಗೆ, HC ಮಹಾದೇವಪ್ಪನವ್ರಿಗೆ.
ಸಚಿವರಿಗೆ ಯಾಕೆ ಹೋಗುತ್ತೆ ಸರ್? ಅಲ್ಲ, ಸರ್ಕಾರಕ್ಕೂ ಇದಕ್ಕೆ ಸಂಬಂಧ ಇಲ್ಲ ಸರ್. ಇದಕ್ಕೆ ಏನಪ್ಪ ಅಂದರೆ ನಿಗಮಕ್ಕೆ ದುಡ್ಡು ಕೊಟ್ಟ ಮೇಲೆ ಸಮರ್ಪಕವಾಗಿ ನಾವು ನಿಭಾಯಿಸ್ಬೇಕು. ನಿಭಾಯಿಸೋಕ್ಕಾಗಿಲ್ಲ ಅಂತಂದರೆ ಹಣ ಅಲ್ಲೇ ಇರುತ್ತೆ, ನೆಕ್ಸ್ಟು ಅವರು ಹಣ ಕಾಸು ಕೊಡೋದಿಲ್ಲ.
ಬಟ್ ಅಲ್ಲ, ಅಲ್ಲಿ ಕಮಿಷನ್ ವಿಚಾರ ಪ್ರಸ್ತಾಪ ಆಗಿದೆ ಸರ್.
ಕಮಿಷನ್ ಸುಳ್ಳು.
ಅಲ್ಲ, ಈಗ ಆ ವಿಡಿಯೋದಲ್ಲಿರೋದು ನೀವು ಹೌದಲ್ಲ ಸರ್?
ಸಚಿವರಿಗೆ ಕಮಿಷನ್ ಹೋಗಿಲ್ಲ ಆಗಿದೆ.
ವಿಡಿಯೋದಲ್ಲಿ ಇದೀನಲ್ಲ, ಹೌದು, ವಿಡಿಯೋದಲ್ಲಿ ತಿರ್ಚಿದ್ರೆ ಏನು ಮಾಡೋಕತ್ತೆ?
ಇದೀರಾ?
ನಾನು ನಾರ್ಮಲಾಗಿ ಕೂತ್ಕೊಂಡು ಮಾತಾಡಿದ್ದೀನಿ.
ಈಗ ನೀವು ತನಿಖೆಗೆ ಆಗ್ರಹ ಮಾಡ್ತೀರಾ?
ಅಯ್ಯೋ, ಮತ್ತೆ ನಾನು ಅದನ್ನೇ ಫಸ್ಟ್ ಹೇಳಿದ್ದು, ಸಮಗ್ರವಾಗಿ ತನಿಖೆ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿ ಹೇಳಿದ್ದೀನಿ, ಆ ವಾಸ್ತವಾಂಶ ಏನೇನು ನಡೆದಿದೆ ಅಂತ ಕೊಡು ಅಂತ ಹೇಳಿದ್ದಾರೆ.
ಅಲ್ಲ
ಆಮೇಲೆ ನಾವು ಏನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ವಲ್ಲ, ಆ್ಯಕ್ಷನ್ ಪ್ಲ್ಯಾನು ಮತ್ತು ಬೋರ್ಡ್ ಮೀಟಿಂಗಲ್ಲಿ ಆಗಿರ್ತಕ್ಕಂಥದ್ದು ಅದನ್ನೆಲ್ಲ ಕೊಡು ಅಂತ ಹೇಳಿ.
ಅಲ್ಲ, ಅಲ್ಲಿ ತನಕ ನೈತಿಕ ಹೊಣೆ ರಾಜೀನಾಮೆ ಕೊಡುವಂಥದ್ದು.
ಬರ್ರಿ ಬರ್ರಿ.
ಸರ್, ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿರೋದು ಯಾರ ವಿರುದ್ಧ ತನಿಖೆ ಮಾಡ್ಬೇಕು?
ಹಾಂ, ಹಂಗೆ ಕೂತ
ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿರೋದು ಯಾರ ವಿರುದ್ಧ ತನಿಖೆ ಮಾಡ್ಬೇಕು?
ಸರ್ಕಾರ ನಾನೇನು ದೊಡ್ಡವನಲ್ಲ, ನನಗೂ ಸೇರಿಸಿ ಮಾಡಲಿ ಅಂತ ನಾನು ಪಾಲ್. ಈಗ ನಮ್ಮದು ನಿಗಮ ಅಲ್ಲ ಅದು.
ಸಚಿವರೇ ರಾಜೀನಾಮೆ ಕೊಡ್ತೀರಾ ಸರ್?
ಹಾಂ, ಈಗ
ಸಚಿವರೇ ರಾಜೀನಾಮೆ ಕೊಡ್ತೀರಾ?
ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿ, ರಾಜ್ಯ ಅಧ್ಯಕ್ಷರು ಏನು ಆದೇಶ ಮಾಡ್ತಾರೆ ಅದಕ್ಕೆ ನಾನು ಬದ್ಧನಿದ್ದೀನಿ. ನಾನು ಕೂಡ ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ ಬಂದಿರತಕ್ಕಂಥನು, ಒಂದೇ ಪಕ್ಷದಲ್ಲಿ ಇದ್ಕೊಂಡು ಹೋಗಿರ್ತಕ್ಕಂಥನು, ಪಕ್ಷಕ್ಕೆ ಅಪಾರ ಗೌರವವನ್ನು ಕೊಡ್ತೀನಿ. ಆಮೇಲೆ ನಮಗೆಲ್ಲ ಇವೆಲ್ಲ ಆಗ್ತವೆ ಮಾಡ್ತೇವೆ, ನಾವು ಚೇರ್ಮನ್ ಆಗ್ತೀವಿ, MLA ಆಗ್ತೀವಿ ಅಂತ ಕನಸು ಕಟ್ಕೊಂಡು ಬಂದಿಲ್ಲ. ಏನೋ ಒಂದು ಅವಕಾಶ ಸಿಕ್ಕಾಗ ಕೇಳ್ತೀವಿ. ಅವರು ನಮ್ಮನ್ನು ಇವರು ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ ಯೂತ್ ಕಾಂಗ್ರೆಸ್ಸಿಂದ ಇಷ್ಟು ವರ್ಷ ದುಡ್ಕೊಂಬಂದಿದ್ದಾರೆ ಅಂತ ಕೇಳಿ ಒಂದು ಕಾರ್ಯಕರ್ತನಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ಧನ್ಯವಾದಗಳು ಹೇಳ್ತೀನಿ.
ಸರ್, ಈಗ CM ರಾಜೀನಾಮೆ ಕೊಡೋದಕ್ಕೆ ಹೇಳಿದಾರೆ ತಮಗೆ?
ಮತ್ತು ಅವ್ರಿಗೆ ಯಾರು
CM ಅವರು ತಮಗೆ ರಾಜೀನಾಮೆ ಕೊಡಿ ಅಂತ ಹೇಳಿದ್ದಾರೆ.
ಈಗ ಮೈಸೂರಲ್ಲಿದ್ದರು ಮೊನ್ನೆ, ಆವಾಗ ಫೋನ್ ಬಂತು, ಏನು ಈ ಥರ ವೈರಲ್ ಆಗ್ತಿದೆ ರವಿಕುಮಾರ್, ಏನಿದು ಅಂದರು. ಅಣ್ಣ, ಷಡ್ಯಂತ್ರ ಆಗಿದೆ, ನಮ್ಮ ಆಫೀಸಲ್ಲೇ ಆಗಿರ್ತಕ್ಕಂಥದ್ದು, ಯಾಕೆ ನನ್ನ ಚೇಂಬರಲ್ಲ, ನಮ್ಮ ಆಫೀಸಲ್ಲೇ ಆಗಿರ್ತಕ್ಕಂಥದ್ದು.
ಸರ್, ಯಾವಾಗ ಬಂದಿದ್ರು, ಯಾರು ಬಂದಿದ್ರು?
ಈಗ ಒಬ್ಬೊಬ್ಬರೇ ಕೇಳಿದರೆ ಕ್ಲೀನಾಗಿ ಹೇಳ್ತೀನಿ. ಈಗ ಹೇಳಿದೆ, ಆಮೇಲೆ ಸಮಗ್ರ ತನಿಖೆ ಆಗ್ಬೇಕಣ್ಣ. ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಕೃಷ್ಣಪುರ ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಸರ್ಕಾರಕ್ಕೆ ಮುಜುಗರ ಆಗಿದ್ರೆ, ನಿಮಗೆ ಮುಜುಗರ ಆಗಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ, ನಾನೇ ಹೇಳಿದ್ದೀನಲ್ಲ. ಇದು ಪ್ರಶ್ನೆ
ಅಲ್ಲ, ಕೇಳಿದ್ದಾರೆ ಸರ್, ಅದು ಕೊಡಿ ಅಂತ ಹೇಳಿದ್ದಾರೆ.
ಅಲ್ಲ. ಸಾರಾಂಶ ನಾವು ಏನಿದೆಯಲ್ಲ, ನಾವು ಆಫೀಸ್ಗೆ ಹೋಗಿ ಏನೇನು ಕೆಲವು ಡಾಕ್ಯುಮೆಂಟ್ಸ್ ಇದ್ದಾವೆ, ಅದು ನನಗೆ ತಿಳಿದ ಮಟ್ಟಿಗೆ
ಅಲ್ಲ ಸರ್, ಆ ಪ್ರಶ್ನೆ ಅಲ್ಲ.
ಸರ್, ಈಗ ಅವ್ರು ರಾಜೀನಾಮೆ
ಸಿಎಂ ತಮಗೆ ರಾಜೀನಾಮೆ ಕೊಡಿ ಅಂತ ಕೇಳಿದ್ದಾರೆ ಈ ವಿಚಾರದಲ್ಲಿ. ಯಾಕೆಂದ್ರೆ ಎಲ್ಲ ಕಡೆ ಏನಾಗಿದೆ, ಸಿಎಂ ರಾಜೀನಾಮೆ ಕೊಡಲು ಸೂಚನೆ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಆಗಿದೆ. ತಮಗೆ ಸೂಚನೆ ಕೊಟ್ಟಿದ್ದಾರೆ ಅನ್ನೋದು ಪ್ರಶ್ನೆ ಸರ್.
ಕೊಟ್ಟಿದ್ದಾರೆ, ಅದರಲ್ಲಿ ಎಂಥದ್ದು ನಾನೇ ಹೇಳಿದ್ದೀನಲ್ಲ, ನಾನು ಹೇಳಿದ ಮೇಲೆ ಆಯಿತು ಅಂದಿದ್ದಾರೆ.
ಕೊಟ್ಟಿದ್ದಾರೆ.
ಈಗ ನಾನು ಪಕ್ಷಕ್ಕೆ ಮುಜುಗರ ಆಗೋದಿದ್ರೆ, ಸರ್ಕಾರ ಮುಜುಗರ ಆಗೋದಾದರೆ ನಾನು ತನಿಖೆ ಆಗ್ಬೇಕಣ್ಣ ಸಮಗ್ರವಾಗಿ, ಬೇಕಾದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ನಾನೇ ಹೇಳಿದ್ದೀನಲ್ಲ.
ಅಲ್ಲ, ನೀವು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತಿರೋದು ಅಥವಾ ಸಿಎಂ ಸೂಚನೆ ಮೇಲೆ ರಾಜೀನಾಮೆ ಕೊಡ್ತಿರೋದು ಈಗ?
ಅವರು ಅಧ್ಯಕ್ಷರು ಮತ್ತು ನಮ್ಮ ಮುಖ್ಯಮಂತ್ರಿಗಳು ಏನು ಹೇಳ್ತಾರೆ ಅದು ಬದ್ಧನಾಗಿದೆ.
ಸರ್, ಯಾವಾಗ ಬಂದಿದ್ರು, ಯಾರು ಬಂದಿದ್ರು ಅದು ಸ್ಪಷ್ಟಪಡಿಸಿಲ್ಲ.
ಅದು ಗೊತ್ತಾಗಲ್ಲ, ಅದು ಕ್ಯಾಮ್ರಾ ಹಾಕ್ಸಿದ್ದೀನಿ, ಕ್ಯಾಮ್ರಾ ಇದೆ, ಅದು ಗೊತ್ತಾಗಲ್ಲ, ಅದು ನೋಡ್ಬೇಕು, ತೆಗೆಸ್ಬೇಕಲ್ಲ ಅದನ್ನೆಲ್ಲ.
ಅದು ಯಾವಾಗ ಬಂದಿದ್ರು?
ಅಲ್ಲ, ಮುಂಚೆ ಎಲ್ಲ ಕ್ಯಾಮ್ರಾ ಇತ್ತಾ?
ಅಲ್ಲ, ನಿಮಗೆ
ಹೌದು, ನಾನು ಹೋದ್ಮೇಲೆ ಕ್ಯಾಮ್ರಾ ಹಾಕ್ಸಿದ್ದೀನಿ, ನಾನು ಹೋದ್ಮೇಲೆ ಕ್ಯಾಮ್ರಾ ಹಾಕ್ಸಿದ್ದೀನಿ.
ಅಲ್ಲ, ಇಡೀ ವಾಯ್ಸ್
ಆಮೇಲೆ ಒಬ್ಬರು ಇವರು ಸೆಕ್ಯೂರಿಟಿನ ಇಟ್ಟಿದ್ದೀನಿ, ಯಾರು ಬರ್ತಾರೆ ಎಂಟ್ರಿ ಮಾಡಬೇಕು, ಅದೆಲ್ಲ ಅದರಲ್ಲೆಲ್ಲ ಸಿಕ್ಬಿಡುತ್ತೆ.
ಆ ಇಡೀ ಕಾನ್ವರ್ಸೇಷನ್ ನಿಮ್ದಲ್ವಾ ಸರ್ ಅದು?
ಹಾಂ,
ಆ ಇಡೀ ಸಂಭಾಷಣೆ ನಿಮ್ದಲ್ವಾ?
ಕೆಲವು ಇದ್ದಾವೆ, ಕೆಲವು ಇಲ್ಲ.
ಹಾ.
ನಾನು ಆಫೀಸಲ್ಲಿ ಬಿಟ್ಟು ಎಲ್ಲಿ ಕೂರಕತ್ ನಾನು? ಆರ್ಟಿಫಿಷಿಯಲ್ ಇಂಚಿ ಯಾಕಂದರೆ ಹೇಗೆ ಮಾಡಿದರೆ ನನಗೆ ಹೆಂಗೆ ಗೊತ್ತಾಗತ್ತೆ?
ಅಂದ್ರೆ ನೀವು ಟಾರ್ಗೆಟ್ ಆಯ್ತು ಅಂತ ಹಾಗಾದ್ರೆ?
ಯಾರು ಮಾಡಿದ್ರು ಸರ್ ನಿಮ್ಮ ಪ್ರಕಾರ?
ಹಾಂ,
ಯಾರು ಮಾಡಿದಾರೆ ನಿಮ್ಮ ಪ್ರಕಾರ?
ಅಂದ್ರೆ ನೀವೇನಾದ್ರು ಟಾರ್ಗೆಟ್ ಆದ್ರ?
ಯಾರು?
ನೀವೇನಾದ್ರು ಟಾರ್ಗೆಟ್ ಆಗಿದ್ರ?
ನಾನು ಟಾರ್ಗೆಟ್ ಅಂತನ್ನಲ್ಲ, ನನಗೆ ಟಾರ್ಗೆಟ್ ಅಂತ ಅನ್ನಲ್ಲ,
ಮತ್ತೆ ಅದೇನು ಷಡ್ಯಂತ್ರ ಏನ್ ಬೇಕಲ್ಲ?
ಅಲ್ಲ ಷಡ್ಯಂತ್ರ ಮಾಡಿದ್ದಾರೆ
ಅದೇ ಯಾರು ಮಾಡ್ಯಾರ ಸರ್?
ಅಲ್ಲಣ್ಣ. ಈಗ ತನಿಖೆ ಆದರೆ ಗೊತ್ತಾಗುತ್ತೆ. ಈಗ ನಮ್ಮ ಅಂದಾಜು ಆಫೀಸಲ್ಲಿ ಆಗಿರೋದ್ರಿಂದ ಯಾರನ್ನೂ ಯಾರನ್ನೂ ನಂಬಂಗಿಲ್ಲ.
ನಿಮ್ಮ ಅಂದಾಜು?
ಈಗ ಅಧಿಕಾರಿಗಳ ವಿರುದ್ಧ
ಅಂದ್ರೆ ರಾಜಕೀಯ ವಿರೋಧಿಗಳ ಅಥವಾ ಆಫೀಸಲ್ಲೇ ಇರೋರ ಯಾರು?
ಅಲ್ಲಲ್ಲ,
ಇರ್ಬೋದು, ಅವರ ಆಫೀಸಲ್ಲಿ ಇರ್ಬೋದು, ರಾಜಕೀಯ ವಿರೋಧಿ
ನಿಮ್ಮದೇ
ಸರ್,
ಇರ್ಬೋದು,
ನಿಗಮದ MD, ನಿಮ್ಮದೇ ನಿಗಮದ MD ಹೇಳ್ತಾರೆ ಅವ್ರು ಕಾನ್ವರ್ಸೇಷನ್ ಮಾಡ್ಕೊಂಡಿರ್ಬೋದು, ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅಂತ.
ನಿಗಮದ ಅಧಿಕಾರಿಗಳು ಮತ್ತೆ ನಿಮ್ಮ ಮಧ್ಯೆ ಏನಾದ್ರು ಹೊಂದಾಣಿಕೆ ಕೊರತೆಯಿಂದಾಗಿ ಈ ತರ ಆಗಿದೆಯಾ ಅಥವಾ ಏನು ವ್ಯವಹಾರಗಳ ಸಮಸ್ಯೆ?
ಅದು ಅದು ಇದೆ.
ಅಲ್ಲ, ನಿಮ್ಮದೇ ನಿಗಮದ MD ಹೇಳ್ತಾರೆ ಚಂದ್ರನಾಯ್ಕ ಅವರು, ಅವ್ರು ಕಾನ್ವರ್ಸೇಷನ್ ಮಾಡ್ಕೊಂಡಿರ್ಬೋದು, ನಮಗೆ ಗೊತ್ತಿಲ್ಲ.
ಹಾಂ,
ಅವ್ರ ಕಾನ್ವರ್ಸೇಷನ್ ಅವ್ರ ಮಾತುಕತೆ ಆಡ್ಕೊಂಡಿರ್ಬೋದು, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಮತ್ತು ಅವ್ರ ಅಧಿಕಾರಿ ಹಂಗೆ ಹೇಳ್ಬೇಕಲ್ಲ.
ಅಲ್ಲ, ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಸಿಸ್ಟಮ್ ಹೆಂಗಿದೆ ಅಂತ ಹೇಳೋದಕ್ಕೆ ಹೇಳ್ಬೇಕಲ್ಲ ಅವರು.
ಈಗ ನೀವು ಅಧಿಕಾರಿಗಳ ವಿರುದ್ಧನೇ ಮಾತಾಡಿದಿರ ಆಡಿಯೋದಲ್ಲಿ.
ಅಲ್ಲ, ನಮ್ಮ ಆಫೀಸಲ್ಲಿ ಆಗಿದೆ, ನಮ್ಮ ಇಂತಿಂಥ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಕೇಳಿ ಅಂತಲೂ ಹೇಳಿದ್ದೀನಿ ಅದರಲ್ಲಿ,
ಅಲ್ಲ, ಅದನ್ನ ಹೇಳಿರೋದು ನೀವೇ,
ಕೇಳಿ ಅಂತ ಹೇಳಿದ್ದು.
ಅಧಿಕಾರಿಗಳ ವಿರುದ್ಧ ಹೇಳಿರೋದು ನೀವೇನೆ, ಅದು ಎ ಅಲ್ಲ.
ಅಲ್ಲ, ಆಫೀಸಲ್ಲಿ ಈಗ ಪಬ್ಲಿಕ್ ಬರ್ತಾರ, ಪಬ್ಲಿಕ್ ಬಂದರೂ ಕೂಡ 24 ಗಂಟೆ ಇರಲ್ಲ, ಅವ್ರು ಕೆಲಸ ಮಾಡ್ಕೊಂತ ಹೋಗ್ತಾರೆ. ಆಮೇಲೆ ನಮ್ಮಲ್ಲಿ ಈಗ ಹೇಳಿದಾರಲ್ಲ, ಗಂಟೆ ಗಂಟೆ ಕೂರಲ್ಲ. ನಾವು ಚರ್ಚೆ ಮಾಡ್ಬೇಕಾರೆ ಏನಾಗಿದೆ, ಪ್ರಾಜೆಕ್ಟ್ ಆ್ಯಕ್ಷನ್ ಪ್ಲ್ಯಾನ್ ಆಗಿದೆ, ಇವೆಲ್ಲ ಕೇಳ್ತಿರ್ತೀವಲ್ಲ.
ಅಲ್ಲ, ಅದು ಸರಿ. ಅಲ್ಲ, ಅದು ಸರಿ ಸರ್, ನಾನು ಹೇಳ್ತಿರೋದು ಅಧಿಕಾರಿಗಳ ವಿರುದ್ಧ ಮಾತಾಡಿದ್ ನೀವೇನೆ, ಅದು ಸರಿ ಇದೆ, ಅದು ಎ ಅಲ್ಲ.
ಯಾವುದು
ಅಧಿಕಾರಿಗಳ ವಿರುದ್ಧ ಮಾತಾಡಿದ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ಖಾಲಿ ಆಗಿದೆ ಅಂತ ಹೇಳಿ.
ಇರ್ಬೋದು, ಅಧಿಕಾರಿಗಳು ಇರ್ಬೋದು. ಅಷ್ಟು ಸುಲಭವಾಗಿ ಯಾರು ಬಂದು ಪೆನ್ ಡ್ರೈವ್ ಇಟ್ಕೊಂಡು ಇದು ಮಾಡ್ಕೊಂಡು ಮಾಡಲ್ಲ, ಯಾರು ಇರುತ್ತೆ ಸಪೋರ್ಟಿಗೆ ಇರುತ್ತೆ.
ಸರ್, ಯಾವತ್ತು ಸರ್ ರೆಕಾರ್ಡಿಂಗ್ ಆಗಿರೋದು ಅದು?
ಯಾರು ಸರ್ ಅಧಿಕಾರಿಗಳು? ಯಾರು ಸರ್ ಅದು?
ಮೂರು ಜನ ಯಾರು?
GM ಇದ್ದಾರೆ, ಆಮೇಲೆ ಲೀಗಲ್ ಅಡ್ವೈಸರ್ GM Shivaswamy ಅಂತಿದ್ದಾರೆ, ಆಮೇಲೆ ಲೀಗಲ್ ಅಡ್ವೈಸರ್ ಇದ್ದಾರೆ, ಆಮೇಲೆ ಸೂಪರಿಂಟೆಂಡೆಂಟ್ ಇದ್ದಾರೆ.
ಅವ್ರ ಹೆಸರು ಸರ್? ಅವ್ರ ಹೆಸರು ಮತ್ತೆ
ಇದು ಒಬ್ಬರು ಮಾಡಿರೋ ಕೆಲಸ ಇದು.
ಅಂದ್ರೆ ಆಕ್ಷನ್ ಪ್ಲಾನ್ ನಿಮ್ಮ ನಿಗಮದಲ್ಲಿ ರೆಡಿ ಆಗಿದೆ ನಿಮಗೆ?
ಹಾಂ,
ಆಕ್ಷನ್ ಪ್ಲಾನ್ ನಿಮ್ಮಲ್ಲಿ ನಿಗಮದಲ್ಲಿ ರೆಡಿ ಆಗಿದೆ ಅಂತ.
ಹೌದೌದು, ಆ್ಯಕ್ಷನ್ ಪ್ಲ್ಯಾನು ಈಗ ನಾವು ವರ್ಷಕ್ಕೊಂದ್ಸರಿ ಬೋರ್ಡ್ ಮೀಟಿಂಗು ಅದನ್ನು ಮಾಡ್ತೀವಿ. ಹಣ
ಅಲ್ಲಲ್ಲ, ನಿಮ್ಮನ್ನ ಕೆಡ್ಡ ತೋಡಕ್ ಹಂಗಾರೆ ಆಕ್ಷನ್ ಪ್ಲಾನ್ ನಿಮ್ಮ ನಿಗಮದಲ್ಲಿ ರೆಡಿ ಆಗಿದೆ ಅಂತ.
ಹೆಂಗೆ ಅಣ್ಣ, ಈಗ ತನಿಖೆ ಆಗ್ಬೇಕಲ್ಲಣ್ಣ. ತನಿಖೆ ಆದರೆ ಎಲ್ಲ ವಾಸ್ತವಾಂಶ ಬರುತ್ತೆ. ನಾನೇ ಆಗ್ರಹ ಮಾಡ್ತಾಯಿದ್ದೀನಿ, ನನಗೂ ಕನ್ಫ್ಯೂಸೇಷನ್ ಇರಬಾರ್ದು, ನಿಮಗೂ ಕನ್ಫ್ಯೂಸೇಷನ್ ಇರಬಾರ್ದು. ಆ ಆಗ್ರಹದಲ್ಲೇ ನಾವು ತನಿಖೆ, ಸೂಕ್ತ ತನಿಖೆ ಆಗ್ಬೇಕಂತ ಹೇಳಿದ್ದೀನಿ. ಆದರೆ ಹಾಂ,
ಏನ್ ತನಿಖೆ ಆಗ್ಬೇಕು ಸರ್? ಏನ್ ತನಿಖೆ ಆಗ್ಬೇಕು? ಕಂಪ್ಲೇಂಟ್ ಕೊಟ್ಟಿದ್ದೀರಾ ಹೇಗೆ?
ಅಲ್ಲ, ಈಗ ನಾವು ಕೊಡ್ತಾಯಿದ್ದೀವಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಕೊಡ್ತೇವೆ.
ಅಲ್ಲ, ಪೊಲೀಸ್ ದೂರ ಏನಾರು ಕೊಡ್ತೀರಾ ಅಥವಾ ಏನು?
ಅಲ್ಲ, ಅವ್ರು ಕೇಳ್ಕೊಬೇಕಲ್ಲ. ನಾನೊಬ್ಬನು ಸರ್ಕಾರದ ಅಧೀನದಲ್ಲಿದ್ದಾಗ ಸರ್ಕಾರ ಏನು ಹೇಳುತ್ತೆ ಅವ್ರಿಗೆ ಕೇಳ್ಕೊಂಡು ಕೊಡಿ ಅಂದರೆ ಕೊಡ್ತೀವಿ, ಇಲ್ಲ ತನಿಖೆ ನಾವೇ ಮಾಡ್ತೀವಿ ಅಂದ್ರೆ ಮಾಡ್ತೀವಿ, ಅವರು ನಮ್ಮ ಸೆಕ್ರೆಟ್ರಿಗೂ ಇನ್ಯಾರಿಗೂ ಹೇಳ್ತೀವಿ ಅಂತ ಹೇಳ್ತಾರೆ. ಯಾಕಂದರೆ ಸರ್ಕಾರದ ವಿರುದ್ಧ ಹೋಗಂಗಿಲ್ಲ ನಾನು. ಯಾಕಂದ್ರೆ ನಾನು ಚೇರ್ಮನ್ ಆದಮೇಲೆ ನಾನು ಒಂದು ಪಾರ್ಟ್ ಆಫ್ ಗೌರ್ಮೆಂಟು, ಹಂಗಾಗಿ
ಅಲ್ಲ, FSL ಕಳಿಸ್ತೀವಿ ಅಂತ ಹೇಳಿದ್ರಲ್ಲ ಸರ್.
ಅದು ನಾನು ಕಳಿಸಿ ಅಂತ ಹೇಳ್ತಾಯಿದ್ದೀನಿ.
ಯಾವ ಭೇಟಿ ಆಗ್ತೀವಿ ಸರ್ ಸಿಎಂನ?
ಈಗ ನಾಳೆ ತಪ್ಪು ನಾಡ್ದು
ಅವ್ರೇನಾದ್ರು ಸೂಚನೆ ಕೊಟ್ಟಾರ ನಿಮಗೆ, ರಾಜೀನಾಮೆ ಕೊಡು ಹಾಗೆ ಹೀಗೆ ಅಂತ?
ಏನಂತ ಅಲ್ಲ, ನಾನು ಇನ್ನೊಂದು ಸರಿ ಕೇಳ್ಕೊಳ್ಳಿ. ನಾನು ಮೈಸೂರಲ್ಲಿದ್ದಾಗ ಅವರು ಫೋನ್ ಮಾಡ್ತಾರೆ, ಏನು ವೈರಲ್ ಆಗ್ತಾಯಿದೆಯಲ್ಲ ವೀಡಿಯೋಲ್ಲ ಅಂತ ಕೇಳ್ತಾರೆ ನೇರವಾಗಿ. ನಾನು ವಾಸ್ತವಾಂಶ ಹೇಳಿದ್ದೀನಿ ಅವರಿಗೆ. ಹೇಳಿದ ಮೇಲೆ ನಾನೇ ಹೇಳಿದ್ದೀನಲ್ಲ, ಪಕ್ಷಕ್ಕೆ ಸರ್ಕಾರಕ್ಕೆ ತಮಗೆಲ್ಲರಿಗೂ ಮುಜುಗರ ಆಗೋದಾದರೆ ನಾನೇ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ.
ಈಗ ಮುಜುಗರ ಆಗಿದೆ ಅಂತೀರಾ, ಆಗಿಲ್ಲ ಅಂತೀರಾ?
ಹಾಂ,
ಈಗ ಮುಜುಗರ ಆಗಿದೆಯಾ ಆಗಿಲ್ವೋ?
ಈಗ ನಾನು ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅವ್ರ ಹತ್ರ.
ಅಲ್ಲಲ್ಲ, ಈಗ ಟಿವಿಯಲ್ಲಿ ಪತ್ರಿಕೆಗಳಲ್ಲಿ ಬಂದ ಮೇಲೆ ಈ ಪ್ರಕರಣ ಅದು ತಪ್ಪು ಸರಿ, ತನಿಖೆ ಆಗಲಿ ಅದು ಸರಿ, ಅದು ಮುಜುಗರ ಆಗಿದೆಯಾ ಆಗಿಲ್ವೋ?
ನೀವು ಹೇಳ್ಬೇಕು.
ಅಲ್ಲ, ನಿಮ್ಗೇನು ಅನಿಸ್ತಿದೆ?
ಅಲ್ಲಲ್ಲ, ನಿಮಗೇನು
ನೀವು ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ತಾರೆ,
ನಮಗೆ ನಾವು ನಿಷ್ಠಾವಂತ ಇರೋದಿದೆ, ಅವ್ರ ಟ್ರಾನ್ಸ್ಫರ್ಸ್ ಇರೋದ್ರಿಂದ ಹಿಂಗಾಯ್ತು ಅಂತ ನನಗೆ ತನಿಖೆ ಆದ್ರೇ ಗೊತ್ತಾಗೋದು.
ಅಲ್ಲಲ್ಲ, ಮುಜುಗರ ಆಗಿದೆ ಅಂತೀರಾ, ಆಗಿಲ್ಲ ಅಂತೀರಾ?
ಆಗದೇನು ರೀ, ಸುಮ್ಮನೆ ನಿಗಮದ ಹೆಸರು ಬರ್ತಾಯಿದೆ, ಸುಮ್ಮನೆ ಅನ್ನೆಸೆಸರಿ ಬರ್ತಾಯಿದೆ, ಎಲ್ಲ ಟಿವಿಯಲ್ಲೂ ಬರ್ತಾಯಿದೆ, ಎಲ್ಲ ಮಾಧ್ಯಮದಲ್ಲೂ ಬರ್ತಾಯಿದೆ. ಆಮೇಲೆ ಮುನಿಯಪ್ಪನವರು ಸ್ಪಷ್ಟೀಕರಣ ಕೊಟ್ಟಾರೆ, ನಮ್ಮ ಪ್ರಿಯಾಂಕ ಖರ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಆಮೇಲೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಅಲ್ಲ, ಈಗ ನೀವು ರಾಜೀನಾಮೆ ಕೊಡ್ತೀರಾ ಮತ್ತೆ ಕಾದ್ ನೋಡ್ತೀರಾ?
ಅದಕ್ಕೋಸ್ಕರ ಇಲ್ಲಣ್ಣ, ನಾನು ನಾಳೆ ನಾಡ್ದು ಹೋಗ್ತಾಯಿದ್ದೀನಿ. ಅವ್ರ ಹತ್ರ ಈಗ ಸಾರಾಂಶ ಇದೆಯಲ್ಲ ನಮ್ಮ ಇಲಾಖೆ ನಡೆದಿರ್ತಕ್ಕಂಥದ್ದು, ಅವನ್ನೆಲ್ಲ ತೊಗೊಂಡೋಗಿ ಹಿಂಗಿದೆ ಅಣ್ಣ ಅಂತೇಳಿ ಅವ್ರ ಆದೇಶನ ಪಾಲನೆ ಮಾಡ್ಬೇಕಲ್ಲ. ನಮ್ಮ ಸರ್ಕಾರ ಅಲ್ಲ, ನಮ್ಮ ರಾಜ್ಯಾಧ್ಯಕ್ಷರಲ್ಲ, ಮುಖ್ಯಮಂತ್ರಿ ಅಲ್ಲ ಸರ್ಕಾರ, ಅವ್ರು ಹೇಳ್ದಂಗೆ ನಾನು ಕೇಳಬೇಕಲ್ಲ. ನನ್ನ ಗುರುತಿಸಿ ಮಾಡಿದ್ದಾರೆ, ಅದಕ್ಕೆ ಗೌರವ ಕೊಡ್ಬೇಕಲ್ಲ. ಅವರು ನಮಗೆ ಹೆಂಗೆ ಗುರುತಿಸಿ ಮಾಡಿದ್ದಾರೆ, ನಾವು ವಿದ್ಯಾರ್ಥಿ ಕಾಂಗ್ರೆಸ್ಸಿಂದ ಬಂದವನು, ಹಾಂ, ಇವೆಲ್ಲ ಸಿಗ್ತಾವಂತೂ ನಮ್ಮ ಕನಸಲ್ಲೂ ಇರಲಿಲ್ಲ. ಕೊಟ್ಟ ಮೇಲೆ ಅದಕ್ಕೆ ಧಕ್ಕೆ ಆಗಿದ್ರೆ, ಸರ್ಕಾರಕ್ಕೆ ಮುಜುಗರ ಆಗಿದ್ರೆ ನಾವು ಅವ್ರು ಹೇಳ್ದಂಗೆ ಅವ್ರ ಆದೇಶನ ಪಾಲಿಸ್ತೀವಿ.
ಎಷ್ಟು 2 ವರ್ಷ ಆಗಿತ್ತಾ ಸರ್ ನೀವು ನಿಗಮ ಅಧ್ಯಕ್ಷ ವಹಿಸ್ಕೊಂಡು?
ಇಲ್ಲ ಇಲ್ಲ ಇಲ್ಲ,
ಮಾರ್ಚ್ 15.
ನೀವು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಕೂಡ ತುಂಬಾ ಲಾಯಲ್ ಕಾಂಗ್ರೆಸ್ ಎಕ್ಸಿಟ್ ಇದೆಯಲ್ಲ, ಸಮುದಾಯ ದೃಷ್ಟಿಯಿಂದನೂ ಅನ್ಯಾಯ ಆದಂಗೆ ಅಥವಾ ನೀವು ಮಾಡ್ಕೊಂಡಂತ ತಪ್ಪು ಕೂಡ ಅಂತ ಅನ್ಸಲ್ವ?
ನಾವೇನು ತಪ್ಪು ಮಾಡಿಲ್ಲ, ಸಮುದಾಯಕ್ಕೆ ಅನ್ಯಾಯ ಆಗ್ತಾಯಿದೆ. ಕೆಲಸ ಮಾಡಿ
ಅಲ್ಲ, ಸಮುದಾಯ ನಿಮ್ಮ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೂ ಧಕ್ಕೆ ಬಂದಿದೆ ಅಂತ ಅನ್ಸಲ್ವ?
ಹಾಂ,
ಸಮುದಾಯ ನಿಮ್ಮ ಮೇಲೆ ಇಟ್ಟಿರೋ ವಿಶ್ವಾಸಕ್ಕೂ ಕೂಡ ಧಕ್ಕೆ ಬಂದಿದೆ ಅಂತ.
ಅದಕ್ಕೆ ಸಮಗ್ರ ತನಿಖೆ ಆಗಬೇಕು.
ತನಿಖೆ ಆಗುತ್ತೆ ಬಿಡಿ, ಅದಾಗುತ್ತಲ್ಲ.
ಅಲ್ಲ, ಅದು ರಿಸಲ್ಟ್ ಬಂದಮೇಲೆ ಏನಂತ ನಮ್ಮ ಇದು ಗೊತ್ತಾಗಬೇಕಲ್ಲ.
ಸರ್, ಈಗ ನೀವು ಅಧಿಕಾರ ವಹಿಸಿಕೊಳ್ಳುವ ಮುಂಚೆ
ಅಲ್ಲ, ಅಂದಾಜು ಯಾವಾಗ ರೆಕಾರ್ಡಿಂಗ್
ಹಾಂ ಹಾಂ
ಕೂಡ, ನೀವು ಅಧಿಕಾರ ವಹಿಸಿಕೊಳ್ಳುವ ಮುಂಚೆ ಕೂಡ ಭೋವಿ ನಿಗಮದ ಭ್ರಷ್ಟಾಚಾರದ ಬಗ್ಗೆ ಇದಾಗ್ತಿ ಹೊಗೆ ಆಡ್ತಾ ಇತ್ತು. ಈಗ ನೀವು ಬಂದ ಮೇಲೆ ಎಷ್ಟು ಕೋಟಿ ಬಂದಿದೆ? ಈಗ ಆ್ಯಕ್ಷನ್ ಪ್ಲಾನ್ ಆದ್ಮೇಲೆ ಡಿಸ್ಟ್ರಿಬ್ಯೂಷನ್ ಅಥವಾ ಹೆಂಗೆ ಅದು? ಎಷ್ಟು ಹಣ ಇದೆ ಈಗ ಭೋವಿ ನಿಗಮದಲ್ಲಿ?
ಇಲ್ಲ, ನಮ್ಮಲ್ಲಿ ಒಂದು ಇದು ಮಾಡಿ ಕಳಿಸ್ತೀವಿ, ಯಾವ್ಯಾವುದಕ್ಕೆ ಎಷ್ಟು ಬೇಕು ಅಂತ. ಸುಮ್ಮನೆ ಒಂದು 500 ಕೋಟಿ 100 ಕೋಟಿ ಹಿಂಗೆ ಕಳಿಸಿರ್ತೀವಿ. ಅವರೇ ಮಾಡ್ತಾರೆ ಸರ್ಕಾರದವರು, ಯಾವುದಕ್ಕೆ ಎಷ್ಟು ಕೊಡಬೇಕು ಅಂತೇಳಿ ಕೊಡ್ತಾರೆ. ನಿಮಗೆ 100 ಕೋಟಿ ಕೊಡಲ್ಲ, 500 ಕೋಟಿ ಕೊಡಲ್ಲ, ಒಂದು 100 ಕೋಟಿ ಕೊಡ್ತೀವಿ ಅಂತಾರೆ. ಆ ಈಗ ಮೊನ್ನೆ 25, 20, 24, 25ಕ್ಕೆ 68 ಕೋಟಿ ಕೊಟ್ಟಿದ್ರು. 68 ಕೋಟಿಯಲ್ಲಿ ನಾವು ಸರ್ಕಸ್ ಮಾಡಬೇಕು ಯಾವ್ಯಾವ ಯೋಜನೆಗೆ.
ಅಲ್ಲಿ ಮೇನ್ ಯಾವ್ಯಾವ್ದಕ್ಕೆ ಬಳಸ್ತೀರ ಅದನ್ನು?
ನಾವು ಸಾರಥಿ ಯೋಜನೆ, ಆಮೇಲೆ ಉದ್ಯೋಗಶೀಲಿ ಅಂತ 3.5 ಲಕ್ಷ ಇದೆ, ಆಮೇಲೆ 2 ಲಕ್ಷ ರೂಪಾಯಿದು ಒಂದಿದೆ ನೇರ ಸಾಲ, 1 ಲಕ್ಷ ರೂಪಾಯಿದು ಒಂದು ನೇರ ಇದೆ. ಆಮೇಲೆ
Micro finance, micro finance,
micro finance ಅಂತ ಹೆಣ್ಮಕ್ಳು ಸ್ವಸಹಾಯ ಸಂಘ ಕಟ್ಟಿರ್ತಾರಲ್ಲ, ಆ ಸ್ವಸಹಾಯ ಸಂಘಕ್ಕೆ 2.5 ಲಕ್ಷ ರೂಪಾಯಿ ಕೊಡ್ತೀವಿ. ಒಂದು 10 ಜನ ಗ್ರೂಪ್ ಅದು, ಅದಕ್ಕೆ ಮಾಡ್ತೀವಿ. ಮತ್ತು ಆಫೀಸ್ ಆಮೇಲೆ ಭೂ
ಜಮೀನು ಖರೀದಿ.
ಇದು ರವಿ, ಭೂ ಒಡೆತನಕ್ಕೆ ಎಷ್ಟು ಬಂದಿದೆ ದುಡ್ಡು?
ಒಡೆತನ, ಅದು ಹೋದ ಸರಿ 15 ಕೋಟಿ ಇತ್ತು, 15 15 ಕ್ರೋರ್ಸ್.
ಈಗ ಅದರಲ್ಲೇ ಪರ್ಸೆಂಟೇಜ್ ವ್ಯವಹಾರದ ಬಗ್ಗೆ ಲೀಕ್ ಆಗಿರೋದಲ್ವಾ, ವೈರಲ್ ಆಗಿರೋದು ಭೂ ಒಡೆತನದ.
ಅಲ್ಲ, ಇದು ಇನ್ನೊಂದು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಯಾರಿಗೆ ನಾವು ಸ್ಯಾಂಕ್ಷನ್ ಮಾಡಿದರೆ, ಯಾರಿಗೆ ನಾವು ಇದು ಮಾಡಿದ್ರು ಕೂಡ ಯಾರೂ ಬರೋಂಗಿಲ್ಲ, ನೇರವಾಗಿ ಅವ್ರ ಅಕೌಂಟಿಗೆ ಹೋಗುತ್ತೆ.
ಪರ್ಸೆಂಟೇಜ್
ಇದು ಒಂದು DBT, B2, ಆಮೇಲೆ K2, treasury. ಈ ಟ್ರೆಜರಿಯಲ್ಲಿ ಪಾಸ್ ಆಗೋದು ಎಷ್ಟು ಕಷ್ಟ ಅಲ್ಲ ನಮ್ಮಲ್ಲಿ. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಮ್ಯಾನ್ಯಲ್ ಇಲ್ಲ, ಚೆಕ್ ಇಲ್ಲ, ಎಲ್ಲ ಆನ್ಲೈನ್, RTGS. ಅವರು ಏನಾರ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಏನಾರು ಇದ್ದರೆ
ಅಲ್ಲ, ಈಗ ನೀವು ಹೇಳ್ದಂಗೆ ನೀವು ಕೇಳಿದ್ದು 300ರಿಂದ 400 ಕೋಟಿ, 500 ಕೋಟಿ, ನಿಮಗೆ ಸಿಕ್ಕಿದ್ದು ಅದ್ರದ್ದು 10% ಅಲ್ಲ. ಅಂದ್ರೆ ನಿಗಮ ನಿಮ್ಗೆ ಅಂದ್ರೆ ನಿಗಮಕ್ಕೆ 65 ಕೋಟಿ.
ಹಾಂ,
65 ಕೋಟಿಗೆ ನೀವು ಹತ್ತಾರು ಸ್ಕೀಮ್ಗಳು ಇಟ್ಕೊಂಡಾಗ ಅದಷ್ಟಕ್ಕೂ ನ್ಯಾಯ ಒದಗಿಸೋಕ್ಕಾಗಲ್ಲ ಅಂದಾಗ ಬಂದಿರೋ ಅಪ್ಲಿಕೇಶನ್ಗಳು, ಅಪ್ಲಿಕೆಂಟ್ಗಳು ಸಹಜವಾಗಿ ಆ ಒತ್ತಡ ತರೋಂಥದ್ದು, ವಸೂಲಿ ಬಾಜಿ ಮಾಡೋಂಥದ್ದು, ಇನ್ಫ್ಲೂಯೆನ್ಸ್ ಮಾಡಿಸೋದು ಅವಕಾಶಗಳು ಸಾಕಷ್ಟು ಇರುತ್ತೆ. ಯಾಕಂದ್ರೆ ಎಲ್ರಿಗೂ ಆ ಅಗತ್ಯ ಇರುತ್ತೆ. ಆ ಸಂದರ್ಭದಲ್ಲಿ ಆಗಿರುವಂಥದ್ದು ಇದು ಅಂತ ಇಲ್ಲಿ ಕೇಳಿ ಬಂದಿರೋದು.
ಈಗ ಇದು ಒಳ್ಳೆ ಕ್ವಶ್ನೆ. ಈಗ ಏನಾಗಿದೆ ಅಂದರೆ, ನಮ್ಮಲ್ಲಿ 100ರಲ್ಲಿ 80% MLAಗಳು ಕಳಿಸ್ತೀವಿ, ಕಾನ್ಸ್ಟಿಟ್ಯೂನ್ಸಿ MLAಗಳಿಗೆ. ಒಂದು ಕಾರ್ ಬರ್ಬೋದು, ಒಂದು ಏನಾರ ಇದು ಬರ್ಬೋದು. ಇನ್ನು 20% ಇರುತ್ತಲ್ಲ, 20%ಅಲ್ಲಿ ಮಿನಿಸ್ಟ್ರ್ ಕೋಟಾ 15% ಇರುತ್ತೆ. ನಮ್ಮ ಕೋಟಾ ಮೆಂಬರ್ಸ್ ಎಲ್ಲ ಸೇರಿ 5% ಇರುತ್ತೆ. ಯಾಕೆ ಇದು ಇರುತ್ತೆ ಅಂದರೆ, ಕೆಲವರು ಜಿನೀನ್ ಇರ್ತಾರೆ, ಅವರು ಅಪ್ಲಿಕೇಶನ್ ಹಾಕಲಿ. ಉದಾಹರಣೆಗೆ ತುಮಕೂರಲ್ಲಿ ಬಂಡೆ ಸೀಳಿ ಅವರು ಇದೆಲ್ಲ ಹೊಟ್ಟೆಯಲ್ಲಿ ಸೀಳೋಗಿತ್ತು, ಅಂಥವ್ರಿಗೆ ಅವಕಾಶ ಅಲ್ಲ.
ಸರ್, ಈಗ ನಿಮ್ಮ ಪ್ರೆಸ್ ನೋಟಲ್ಲಿ, ನೀವು ಕೊಟ್ಟಿರೋ ಪ್ರೆಸ್ ನೋಟಲ್ಲಿ ಎಲ್ಲ ಮಾಧ್ಯಮಗಳ ವಿರುದ್ಧ ಕೋರ್ಟಿಗೆ ಹೋಗುವೆ ಅಂತ ಹೇಳಿದ್ರಿ.
ಒಂದು ನಿಮಿಷ ಅಣ್ಣ.
ಎಲ್ಲ ಮಾಧ್ಯಮ ವಿರುದ್ಧ ಇಲ್ಲ ಇಲ್ಲ ಇಲ್ಲ, ಏ ಇಲ್ಲ ಇಲ್ಲ, ಏ ಮಾಧ್ಯಮಗಳ ವಿರುದ್ಧ ಹೋದ್ರೆ ನಾನೇ ಇಲ್ಲಿ ಬಂದು ಕೂರ್ತಿದ್ದೆ.
ಅಲ್ಲ, ಈಗ ಇದೆ ಅಲ್ಲ, ನೀವೇ ಕೊಟ್ಟಿರೋದು ತಾನೇ ಇದು.
ಪ್ರಚಾರ ಮಾಡಿದ್ದು ತಿರುಚಿದರ.
ಅದು ಕ್ಷಮಿಸಿ, ಏನೇ ವ್ಯತ್ಯಾಸ ಆಗಿರ್ಬೇಕು. ನಾವು ಅಷ್ಟು ವಿಶ್ವಾಸ ಇಲ್ಲದೆ ಇಲ್ಲಿ ಕೂರಲ್ಲ ಪ್ರೆಸ್ ಮೀಟಲ್ಲಿ.
ನನ್ನ ವಿರುದ್ಧ ಷಡ್ಯಂತ್ರ ವಿಡಿಯೋ ಬಿತ್ತರಿಸುವ ಎಲ್ಲಾ ಮಾಧ್ಯಮಗಳ ವಿರುದ್ಧ ಕೋರ್ಟಿಗೆ ಹೋಗುವೆ. ವಿಡಿಯೋ ತಿರುಚಿದವರ ವಿರುದ್ಧವೂ ದೂರು ದಾಖಲಿಸಿ ಸೂಕ್ತ ತನಿಖೆಗೆ ಒತ್ತಾಯಿಸುವೆ.
ಏ ಅದೆಲ್ಲ ಸುಳ್ಳು ಬಿಡೋಣ. ಏ ನೀವು ಸುಮ್ಮನೆ ಯಾವುದೋ ಟೈಪ್ ಮಿಸ್ಟೇಕ್ ಆದ್ರೆ ಏನು ಮಾಡ್ತೀರಿ ಈಗ?
ಅಲ್ಲ, ಇದು ರಿಯಲ್ ಇದನ್ನು ಆರ್ಟಿಫಿಷಿಯಲ್ ಇದು ಎಐ
ಹಾಂ ಹಾಂ,
ಯಾರ ಮರೆ ಮಾಡಿದ್ದು ಅವೆಲ್ಲ?
ಯಾರೇ ಉದ್ದೇಶಪೂರ್ವಕ ಮಾಡ್ತಾರಲ್ಲ.
ಏ ಇದು
ಅಲ್ಲ, ಹಿಂಗೆ ಬಾಂಬ್ ಹಾಕ್ಬಿಟ್ರೆ ಏನು ಮಾಡ್ತೀರಿ? ಒಂದೇ ಸರಿಗೆ ಡೈನಮಿಟ್ ಹಂಗೆ ಇತ್ತಾ ಇದಲ್ಲ, ನಮ್ಮ ವಿರುದ್ಧನೇ ಹೋಗ್ತೀರಂತ.
ನೀವೇ ಕೊಟ್ಟಿರೋ ಪ್ರಶ್ನೆ ಇದು.
ಅದೇ ಏನೋ ಮಿಸ್ಟೇಕ್ ಆಗಿದೆ, ಸಾರಿ.
ಷಡ್ಯಂತ್ರ ಮಾಡಿದವರು
ಹೆಡ್ಡೆ
ಅಧ್ಯಕ್ಷ ಸ್ಥಾನ ಸರಿಯಾಗಿ ನಿಭಾಯಿಸಿಲ್ಲ ಅಂತ
ಹಾಂ,
ಬಿತ್ತಿಸಿರೋದು ಯಾರು ತೋರಿಸ್ಯಾರ ಅವ್ರ ವಿರುದ್ಧ,
ಇಲ್ಲಪ್ಪ, ನಮಗೆ
ಎಲ್ಲಾ ವಿಡಿಯೋದಲ್ಲಿ, ಎಲ್ಲಾ ಟಿವಿಗಳಲ್ಲಿ, ಎಲ್ಲಾ ಪತ್ರಿಕೆಗಳಲ್ಲಿ ಬಂದಾಗಿದೆ. ನೀವು ಹೋಗ್ಬೇಕಂದ್ರೆ ಎಲ್ಲರ ವಿರುದ್ಧನೂ ಹೋಗ್ಬೇಕು ನೀವು.
ಇಲ್ಲ ಬಿಡ್ರಿ, ಸುಳ್ಳು ಬಿಡ್ರಿ.
ಎಲ್ಲ ಬಸ್ ಸ್ಟ್ಯಾಂಡ್ ಆಯ್ತದು.
ಬಸ್ ಸ್ಟ್ಯಾಂಡ್
ಅಲ್ಲ, ಇದು ನಿಮ್ದು ರಾಜೀನಾಮೆದು ಸ್ಪಷ್ಟ ಆಗ್ಲಿಲ್ಲ. ನೀವು ಕೊಡ್ತಿರೋ ಕೊಡಲ್ವೋ?
ಅಣ್ಣ, ಅಲ್ಲ ಅಣ್ಣ, ಪಕ್ಷ ಹೇಳಿದ ಮೇಲೆ ಕೊಡಲೇಬೇಕಣ್ಣ. ನಾನೇ ನಂದೇನು ಪಕ್ಷನ ಸರ್ಕಾರ. ಆಮೇಲೆ ಇಲ್ಲಿ ಕೇಳಿ, ನಾನು ಎಲ್ಲ ನಮ್ಮ ಗುರುಗಳ ಹತ್ರ ಚರ್ಚೆ ಮಾಡಿದ್ದೀನಿ, ಆಮೇಲೆ ನಮ್ಮ ತಂಗಡಿ ಸಾಹೇಬ್ರ ಹತ್ರ ಚರ್ಚೆ ಮಾಡಿದ್ದೀನಿ, ಮಹಾದೇವಪ್ಪರ ಹತ್ರನೂ ಚರ್ಚೆ ಮಾಡಬೇಕು, ಆಮೇಲೆ ಮುಖ್ಯಮಂತ್ರಿ ಹತ್ರ ಚರ್ಚೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ. ಈಗ ನನಗೇನು ಇದೇನು ಶಾಶ್ವತ ಅಲ್ಲ, ಇದು ಅಲ್ಪ ಹಿಂಗೆ ಬರ್ತವೆ ಹಿಂಗೆ ಹೋಗ್ತವೆ. ನಾವು ವಿಶ್ವಾಸ, ಗೌರವ, ಪಕ್ಷದಲ್ಲಿ ನಿಷ್ಠೆ ಇದೆಲ್ಲ ಇಟ್ಕೊಳ್ಳೋ ದೃಷ್ಟಿಯಿಂದ ನಾವು ಅವರ ಆದೇಶನ ಪಾಲಿಸ್ತೀನಿ ಅಂತ ಹೇಳಿದ್ವಿ.
ಅಲ್ಲ ಸರ್, ಬಂದು ಹೋಗೋದು ಓಕೆ, ಅದು ನಾವೇ ಕಳ್ಕೊಳ್ಳೋದು, ನಾವೇ ಕಳ್ಕೊಳ್ತಿರೋ ರೀತಿ ಆಯ್ತಲ್ಲ ಇದು ಅಂತ.
ಹಾಂ, ಅದಕ್ಕೆ ಗ್ರಾಚಾರ ಅಂತಾರಲ್ಲ. ಈಗ ಎಡುತ್ತೆ ಸುಮ್ಮ ಸುಮ್ಮನೆ ನಡೀತೀವಾ? ಕಲ್ಲು ನೋಡೇ ಇಲ್ಲ ನಾವು, ಎಡಬಿಟ್ಟಿವಿ.
ಅಲ್ಲ, ಕಳೆದ ಬಾರಿ ನೀವು ಗ್ರಾಮಾಂತರದ ಅಭ್ಯರ್ಥಿ ಆಗುವ 99 ಸಾವಿರ ಅವಕಾಶ ಇತ್ತು, ಅದು ಸಣ್ಣ ಇದ್ರಲ್ಲಿ ತಪ್ಪಿ ಹೋಯ್ತು. ಈಗ ನೆಕ್ಸ್ಟ್ ನೀವೇ ಅಭ್ಯರ್ಥಿ ಅಂತ ಬಿಂಬಿಸಲಾಗ್ತಿತ್ತು, ಅದ್ರ ಮೇಲೆ ಏನಾದ್ರು ಪರಿಣಾಮ ಬೀರುತ್ತಾ ಅಂತ ಈಗ?
ಏನೋ ಗೊತ್ತಿಲ್ಲ, ಪಕ್ಷ ತೀರ್ಮಾನದಕ್ಕೆ.
ಅಲ್ಲ, ಈಗ ನಿಮ್ ಕಚೇರಿನಲ್ಲಿ ಸಮಸ್ಯೆ ಇತ್ತು, ನಾನು ಪಕ್ಷ ಕಚೇರಿಯಲ್ಲೇ ಕೂರ್ತಾ ಇದ್ದೆ ಅಂತ ಹೇಳಿದ್ರಿ. ಈಗ ನೀವು ನಿಮ್ಮ ವಿರುದ್ಧ ಗಂಭೀರ ಆರೋಪ ಕೇಳ ಬಂದಾಗ ನಿಮ್ಮ ಕಚೇರಿಗೆ ಹೋಗ್ತಾರೋ ಅಥವಾ ಜಿಲ್ಲಾ ಕೇಂದ್ರಕ್ಕೆ ಬರ್ತಾರೋ? ಅಲ್ಲಿ ಹೋಗಿ ವ್ಯವಸ್ಥೆ ಸರಿ ಮಾಡಬೇಕಾಗಿತ್ತು, ನೀವು CCTV visual ಪರಿಶೀಲನೆ ಮಾಡಬೇಕಾಗಿತ್ತು, ದೂರು ಕೊಡಬೇಕಾಗಿತ್ತು, ಏನಾರು ಮಾಡ್ಬೇಕಾಗಿತ್ತು. ಇಲ್ಲಿ ಬಂದಿದ್ದೀರಿ ನೀವು.
ಅಲ್ಲ, ನಾನು ಪಕ್ಷದ ಆದೇಶ ಏನು ಮಾಡ್ತಾರೆ, ಏನು ಹೇಳ್ತಾರೆ, ಅದಕ್ಕೆ ಕಂಪ್ಲೇಂಟ್ ಕೊಡೋದು, ಆಮೇಲೆ ಡೆಫರ್ಮೇಷನ್ ಹಾಕೋದು, ಅದೆಲ್ಲ
ಅಲ್ಲ, ಅದೆಲ್ಲ ಸರಿ, ನಿಮ್ಮ ಪಕ್ಷದ ಇದು ನಿಮ್ಮ ಕಚೇರಿಗೆ ಹೋಗ್ಬೇಕಾಗಿತ್ತಲ್ಲ ಅಂತ, ನಿಗಮದ ಕಚೇರಿಗೆ ಹೋಗ್ಬೇಕಾಗಿತ್ತು, ದೂರು CCTV ಪರಿಶೀಲನೆ ಮಾಡಬೇಕಾಗಿತ್ತು.
ಸರ್ಕಾರ. ಹಾಂ, ಅಲ್ಲ, ಮಾಡ್ತೀವಣ್ಣ, ಈಗ ಹೋಗ್ತೀವಿ, ಅದಕ್ಕೆ ಈಗ ಹೋಗ್ತೀವಿ. ನಾನು ನಿನ್ನೆ ಸೋಮವಾರ ಬಂದಿತ್ತಲ್ಲ, ಸೋಮವಾರ ನಾನು ಇಲ್ಲೇ ಇದ್ದೆ. ಮತ್ತು ಸೋಮವಾರ ಮಧ್ಯಾಹ್ನ ಎಲ್ಲ ಒಂಚೂರು ಪ್ರೈವೇಟು ದೇವಸ್ಥಾನಕ್ಕೆ ಹೋದ್ವಿ, ನಿನ್ನೆ ಬಂದೆ. ಆಮೇಲೆ ಇದು ಎಲ್ಲ ಏನೇನು ಬರುತ್ತೆ ಅಂತ ನಾನು ಸ್ವಲ್ಪ ಸ್ಟಡಿ ಮಾಡಬೇಕಲ್ಲ, ಅದಕ್ಕೆ ಏನು ಅಂತ ನಾನು ಸ್ಟಡಿ ಆಗಬೇಕಲ್ಲ, ಅದಕ್ಕೋಸ್ಕರ ಸ್ಟಡಿಯಾಗಿ ಇವತ್ತು ಮಾಡ್ತೇನೆ.
ಸರ್, ಈಗ ಸಿಎಂ ಹತ್ರ ಮಾತಾಡಿದಾಗ ಏನಂದ್ರು ಸರ್ ಅವರು? ರಾಜೀನಾಮೆ ಕೊಡಬೇಕು ಅಂದ್ರೆ ತನಿಖೆ ಮಾಡಿಸ್ತೀನಿ.
ಅಣ್ಣ, ನಾನು ಒಂದು 10 ಸರಿ ಹೇಳಿದೆ, ಈಗ ಇನ್ನೊಂದು ಸರಿ ಹೇಳಿದ್ದೀನಿ ನೋಡಿ. ಮೈಸೂರಿಂದ ಸಾಹೇಬರು ಫೋನ್ ಮಾಡಿದರು, ಏನದು ವಿಡಿಯೋ ವೈರಲ್ ಆಗಿದೆಯಲ್ಲಪ್ಪ, ಏನಪ್ಪ ಅದು ಅಂತ, ರವಿಕುಮಾರ್ ಏನು ಅಂತ. ಅಣ್ಣ, ಅದು ನಮ್ಮ ಆಫೀಸಲ್ಲೇ ಆಗಿದೆ, ಆಗಿರೋದು ನಿಜ ಅಲ್ಲ, ಕ್ವಶನ್ ಕೇಳ್ತಾ ಇದ್ದಾರೆ ಅಲ್ಲಿ,
ಹೇಳಿ ಹೇಳಿ ಹೇಳಿ.
ಆಯ್ತು ಬಿಡೋಣ, ಆಯ್ತು, thank you ಅಂತ ಹೇಳೋಣ.
ಆಗಿದೆ ಅಂತ ಹೇಳಿದೆ. ಅದಕ್ಕೋಸ್ಕರ ನಮ್ಮ ಸ್ವಲ್ಪ ಏನು ಮಾಹಿತಿ ಎಲ್ಲ ಕೊಟ್ಟು ಬರ್ತೀನಿ ಅಂತ ಹೇಳಿದ್ದೀನಿ, ಹೋಗ್ತೀನಿ.
ಇಲ್ಲ, ಅವ್ರೇನು ತನಿಖೆ ಮಾಡಿಸ್ತೀನಿ ಅಂತ ಅಂದ್ರ ಸರ್? ಏನಂದ್ರು ಸರ್ ನಿಮಗೆ?
ಹೌದು, ನಾನೇ ಹೇಳ್ಬಿಟ್ನಲ್ಲ, ಮಾಡಿಸ್ತೀನಿ ಅಂದರು, ಮಾಡಿಸ್ತೀನಿ.
ನೀವೆಲ್ಲ ಅವ್ರೇನಂದ್ರು ಸರ್ ಸಿಎಂ ತನಿಖೆ ಮಾಡಿಸ್ತೀನಿ?
ಸರ್
ಆಮೇಲೆ ಅಧ್ಯಕ್ಷರೇ, ಹೊರಗಡೆ ನಿಮ್ದು ನಿಗಮದ ಕಾರ್ ಕಾಣಲಿಲ್ಲ, ನಮ್ಗೆ ಅನುಮಾನ ಆಯಿತು, ಎಲ್ಲಿ ರಾಜೀನಾಮೆ ಕೊಟ್ಟಿರ್ತಾರೋ ಅಲ್ಲ ಹೇಳಿದ್ದು ನಿಮಗೆ.
ಇಲ್ಲ, ಒಂದು ನಿಮಿಷ, ಅವರು ನಮ್ಮ ಡ್ರೈವರ್ ಫೋನ್,
ನಿಗಮದ ಕಾರ್ ಕಾಣಲಿಲ್ಲ
ಡ್ರೈವರ್ ಪ್ರದೀಪ್ ಇದು ಬರುತ್ತೆ ಈಗ. ನಾನು
ಅದಲ್ಲ, ನಮ್ಗೆ ಅನುಮಾನ
ಬಿಟ್ಟೋಗಿದೆ.
ತ್ಯಾಗ ಮಾಡಿದ್ರಿ ಅಂತ ಅವ್ರ ಅರ್ಥ ಸರ್.
ಆಯ್ತು.
ರಾತ್ರಿ ಬಂದೆ, ಡ್ರೈವರು ಬರ್ತಾನೆ ಈಗ, ಫೋನ್ ಮಾಡು ಕಾರ್ ತರಕ್ಕೆ.
ರಾತ್ರಿ 2 ಗಂಟೆ
ನೀವು ಅದಕ್ಕೂ ಹೇಳ್ತೀರಿ, ಇಲ್ಲ ಅಂದ್ರೂ ನೀವು ಕೇಳ್ತೀರಿ, ಮತ್ತು ನೀವು ಇದೇ ಐತೆ, ಮತ್ತು ಗೌರ್ಮೆಂಟ್ ಕಾರ್ನೇ ತಿರ್ಗಾಡ್ತೀರಿ, ಅದು ಬೇರೆ ಕೇಳ್ತೀರಿ.
ಹೌದು, ಮತ್ತೆ ಎದುರುಗಡೆ ನೀವು ಬರೋದು ಇಷ್ಟು ದಿನ ಬಂದಿದ್ದು ಅದೇ ಕಾರಣಕ್ಕೆ.
ಅಣ್ಣ, ಎಲ್ಲ ಮಾಧ್ಯಮದವರು ಬಂದು ನನಗೆ
ಅಲ್ಲ, ಈ ಪ್ರೆಸ್ ನೋಟ್ ಯಾರು ಮಾಡಿದ್ದು ಅಂತ ನೀವಲ್ವಾ ಇದು?
ಅವರೇ ಮಾಡಿದ್ ಬಿಡಪ್ಪ.
ಅವರೇ ಮಾಡಿ
ಏ ಇರ್ತದು.
ಆ ಟೆನ್ಷನ್ನಾಗೆ ಓದಿಲ್ಲ ಪೇಪರ್.
ಇಲ್ಲ, ಷಡ್ಯಂತ್ರ ವಿಡಿಯೋ ಬಿತ್ತರಿಸುವ ಎಲ್ಲ ಮಾಧ್ಯಮಗಳ ವಿರುದ್ಧ ಅಂತ ಇದೆ.
ಈಗ ಪೇಪರ್ ನೋಡ್ಬಿಡಿ, ನಾನೇ ಜೀವಂತವಾಗಿದ್ದೀನಿ, ನಾನೇ ಹೇಳ್ತಾ ಇದ್ದೀನಿ. ಈಗ ಅದರಲ್ಲಿ ಗಮನ ಕೊಡಬೇಡಿ, ಅದು ವ್ಯತ್ಯಾಸ ಆಗಿರ್ಬೋದು, ಮಿಸ್ಟೇಕ್, ಟೈಪ್ ಮಿಸ್ಟೇಕ್.
ಬಿತ್ತರಿಸುವ ಮಾಧ್ಯಮಗಳ ವಿರುದ್ಧ ಬಿತ್ತರಿಸಲ್ವಾ?
ನಾವೆಲ್ಲ ಬಿಡ್ತೀವಿ,
ಯಾರು ಬಿತ್ತೇರ್ಸ್ಯಾರ ಅವರಿಗೆ?
ನೀನಿಲ್ಲ.
ಯಾರು ಬಿಡ್ತೀವಿ.
ಅದಕ್ಕೋಸ್ಕರ ಒಳ್ಳೆಯದೋ ಕೆಟ್ಟದೋ ಗೊತ್ತಿಲ್ಲ, ಚೆನ್ನಾಗೆಲ್ಲ ಪ್ರಚಾರ ಕೊಟ್ಟಿದ್ದೀರಿ. ಪ್ರಚಾರಕ್ಕೆ ನಾನೇನು ಬೇಜಾರಾಗಿಲ್ಲ, ಪ್ರಚಾರ ಕೊಟ್ಟಿದ್ದಕ್ಕೆ ನಾನೇನು ಬೇಜಾರಾಗಿಲ್ಲ. ಏನಾದ್ರು ತಪ್ಪು ನೆಪ್ಪು ಇದ್ದರೆ ನಾವು ಸರ್ಕಾರದ ಲೆವೆಲಲ್ಲಿ, ಪಕ್ಷದ ಲೆವೆಲಲ್ಲಿ ನಾನು ಅವರ ಆದೇಶ ಪ್ರಕಾರವಾಗಿ ತಿದ್ಕೊಂಡು ಹೋಗ್ತೀನಿ. ಯಾಕಂದರೆ ನಾವೆಲ್ಲ ಪಕ್ಷಕ್ಕೆ ನಿಷ್ಠೆ ಆಗಿರ್ತಕ್ಕಂಥವ್ರು, ಲಾಯಲ್ ಆಗಿರ್ತಕ್ಕಂಥವ್ರು. ಬಂದಿರ್ತಕ್ಕಂಥ ಎಲ್ಲರ ಮಾಧ್ಯಮದವರು ಮತ್ತು ವರದಿಗಾರರಿಗೆ ಇಲ್ಲಿ ಯಾಕೆ ಕರೆದೆ ಅಂದರೆ ಬೆಂಗಳೂರಲ್ಲಿ ಬಂದು ಕೇಳ್ತಾರೆ, ಅದಕ್ಕೋಸ್ಕರ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಬೇಡ, ಆಯ್ತು, ಬೇಡ.
ಒಟ್ಟಿಗೆ ಸ್ಟೇಟ್ ಎಲ್ಲ ಪರಿಚಯ ಆಗೋಯ್ತು, ಸ್ಟೇಟ್ ಇರ್ಲಿಲ್ಲ,
ಹಾಂ,
ಮುಂದಿನ MLA ಎಲೆಕ್ಷನ್ಗೆ ಅನುಕೂಲ ಆಗ್ತಾನೆ ಮತ್ತೆ.
ಸ್ಟೇಟ್ ಪರಿಚಯ ಆಗೋಯ್ತು.
ನಿಮ್ಮೆಲ್ಲ ಸಹಕಾರದಿಂದ ಮುಂದೆ ಭವಿಷ್ಯಕ್ಕೆ ಅನುಕೂಲ.
CM ಭೇಟಿ ಯಾವಾಗ ಹೋಗ್ತೀರಾ ಸರ್?
ಹಾಂ.
ಏ ಕಟಾವಿಸ್ಬೇಕು ಸರ್.
ಹಾಂ, ಏ ಮಾಲಕ್ ಕೊಟ್ಟಲ್ಲ.
ಹಾಂ ಹಾಂ ಆಯ್ತು ಆಯ್ತು.
ಹಾಂ.
ಬೈಟ್ ಏನಿಲ್ಲ, ಬೈಟ್ ಏನಿಲ್ಲ.
ಅದು ಕ್ಷಮಕ್ಕೆ ಬಂದಲ್ಲ. ಅದು ಬಿಟ್ಟೆ ಎಲ್ಲ.
ರಾಜ್ಯ ಭೋವಿ ನಿಗಮದಲ್ಲಿ 60% ಕಮಿಷನ್ ನಡೀತಾ ಇದೆ, ಅದನ್ನ ರಾಜ್ಯ ಭೋವಿ ನಿಗಮದ ಅಧ್ಯಕ್ಷರೇ ತೆಗೆದುಕೊಳ್ತಾ ಇದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಈಗ ಪ್ರಪಗಂಡ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ.